Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಒಂದು ಸಿಂಪಲಾಗಿರೋ ಡಿಸೈನೇ ಆಗಿರುತ್ತೆ, ಆದರೆ ನೀವು ಈ ಥರ ಡಿಸೈನ್ಸ್ನ ಮಾಡೋದ್ರಿಂದ ಎಷ್ಟು ಅರ್ನಿಂಗ್ಸ್ನ ಮಾಡ್ಬೋದು ಅಂತ ತಿಳ್ಕೊಬೋದು, ಓಕೆನಾ? ನೋಡಿ, ಈಗ ನಾನು ಫಸ್ಟಿಗೆ ಮಾಮೂಲಿ ಎಲ್ಲ ವೀಡಿಯೋದಲ್ಲೂ ಹೇಳೋ ಥರನೇ ಇಲ್ಲೂ ಸಹ ಒಂದು ಸ್ಯಾಟಿನ್ ಸ್ಟಿಚ್ನ ನಾನು ಹಾಕೋತಾ ಇದ್ದೀನಿ. ಅದು ಬಂದು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದನೇ ಇಲ್ಲಿ ಸ್ಯಾಟಿನ್ ಸ್ಟಿಚ್ ಹಾಕೋತಾ ಇದ್ದೀನಿ. ಮತ್ತು ಇದು ಎರಡನೇ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೋತಾ ಇದ್ದೀನಿ, ಆಯಿತಾ? 2 ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ, ನೀಟಾಗಿ ಬರುತ್ತೆ, ಆಯಿತಾ? ಅಂದರೆ ಡಬಲ್ ಟೈಮ್ ಅಥವಾ 2 ಟೈಮ್ 3 ಟೈಮ್ ಹಾಕಿದ್ರು ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಹೈಲೈಟಾಗಿ ಕಾಣೋ ಥರ ಹಾಕ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಮದುವೆ ಬ್ಲೌಸಸ್ಸು. ಇವ್ರದ್ದು ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಕೊಟ್ಟು ಕಳಿಸಿದ್ದೀನಿ ಆಗಲೇ. ಬೇಕಾದ್ರೆ ನೋಡೋಣ, ಅದು ವೀಡಿಯೋ ಆಗಿದೆ, ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ಕೊಡ್ತೀನಿ ಅದು ಯಾವ್ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇದರಲ್ಲಿ ಇವ್ರದ್ದು ಆಲ್ಮೋಸ್ಟ್ ಬ್ಲೌಸಸ್ ಎಲ್ಲನೂ ಬಂದುಬಿಟ್ಟು ಆರಿ ವರ್ಕ್ ಬ್ಲೌಸ್ಗಳೇ ಇದ್ವು ಫ್ರೆಂಡ್ಸ್. ಅದನ್ನು ನಾನು ಎಂಬ್ರಾಯ್ಡ್ರಿ ಡಿಸೈನ್ಗೆ ಕನ್ವರ್ಟ್ ಮಾಡಿ ಮಾಡಿರುವಂಥದ್ದು, ಆಯಿತಾ? ಅವರು ಬೀಡ್ಸ್ ವರ್ಕಲ್ಲಿ ಬೇಡ, ನನಗೆ ಥ್ರೆಡ್ ವರ್ಕಲ್ಲೇ ಇದೇ ಡಿಸೈನ್ಸ್ನ ಮಾಡಿಕೊಡಿ ಅಂತ ಕೇಳಿದರು. ಹಾಗಾಗಿ ನಾನು ಈ ಡಿಸೈನ್ಸ್ನ ಮಾಡಿದ್ದೀನಿ. ಇದು ಬಂದುಬಿಟ್ಟು ಫುಲ್ಲು ಬೀಡ್ಸಲ್ಲೇ ವರ್ಕ್ ಇದ್ದಂಥದ್ದು. ನೋಡಿ, ಇದೇ ಡಿಸೈನ್ಸು ನೀವು ಒಂದು ಸಿಂಪಲಾಗಿ ಒಂದು ಎಂಬ್ರಾಯ್ಡ್ರಿ ಮಿಷಿನ್ ಇಟ್ಕೊಂಡು ನಾವು ಮಾಡ್ತೀವಿ ಅಂತ ಅಂದ್ರೂ ಸಹ 1 ಅವರಲ್ಲಿ ಹಾಕ್ಬೋದಂಥ ಡಿಸೈನ್ ಇದು, ಓಕೆನಾ? 1 ಅವರಲ್ಲಿ ಒಂದು ಬ್ಲೌಸ್ನ ನಾವು ಫಿನಿಷ್ ಮಾಡ್ಬೋದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿ. 1 ಅವರ್ಗೆ ಅಂದರೆ ಮಿನಿಮಮ್ ಇದಕ್ಕೆ ನಾನು 450, 500 ಆ ಥರ ಚಾರ್ಜ್ ಮಾಡಿರ್ತೀನಿ, ಆಯಿತಾ, ಈ ಡಿಸೈನ್ಗೆ. ಯಾಕಂದರೆ ಸ್ಟೋನ್ ಚೈನು, ಬಾಲ್ ಚೈನು ಪ್ರತಿಯೊಂದು ಆಗಿರುತ್ತೆ, ಮತ್ತು ಅದಕ್ಕೆ ಕ್ಯಾನ್ವಾಸು ಮತ್ತು ಮಿಷಿನ್ದು ಕರೆಂಟ್ ಬಿಲ್ ಆಗಿರೋದು ಪ್ರತಿಯೊಂದು ನಮಗೆ ಚಾರ್ಜಸ್ ಎಲ್ಲ ನಾವು ಲೆಕ್ಕ ಹಾಕಲೇಬೇಕಾಗತ್ತೆ ಅಲ್ವಾ? ಹಾಗಾಗಿ ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇದು ಸ್ಲೀವಲ್ಲಿ ಸ್ವಲ್ಪ ಗ್ರ್ಯಾಂಡ್ ಬಂದಿತ್ತು ಡಿಸೈನು, ನೆಕ್ ಡಿಸೈನ್ ಮಾತ್ರ ಈ ಥರ ಸಿಂಪಲಾಗಿತ್ತು. ಲೈನ್ಸ್ ಲೈನ್ಸ್ ಬರುತ್ತೆ ಅಲ್ವಾ, ಆ ಥರ ಡಿಸೈನ್ಸು. ಇದು ಸ್ಲೀವ್ದು ಕೂಡ ವೀಡಿಯೋ ಇದೆ, ನಾನು ಹಾಕ್ಕೊಡ್ತೀನಿ ಸ್ಲೀವ್ ವೀಡಿಯೋಸ್ ಕೂಡ. ನೀವೇ ಯೋಚನೆ ಮಾಡಿ, ಎಂಬ್ರಾಯ್ಡ್ರಿಯಿಂದ ನಮಗೆ ಏನಪ್ಪ ಬೆನಿಫಿಟ್ ಅಂತಂದರೆ, ಇವಾಗ ನಾವು 1 ಅವರಲ್ಲಿ ಒಂದು 500 ರುಪೀಸ್ ನಾವು ಇದಕ್ಕೆ ಚಾರ್ಜ್ ಮಾಡ್ತೀವಿ ಅಥವಾ 400 ರುಪೀಸ್ ನಾವು ಚಾರ್ಜ್ ಮಾಡ್ತೀವಿ ಅಂತ ಅಂದ್ರೂ ನಿಮಗೆ ಅಲ್ಲಿಗೆ ಒಂದು ದಿನಕ್ಕೆ ನೀವು ಎಷ್ಟು ವರ್ಕ್ ಹಾಕ್ಬೋದು, ಎಷ್ಟು ಬ್ಲೌಸ್ಗಳನ್ನ ನೀವು ವರ್ಕ್ ಹಾಕ್ಬೋದು ಅಲ್ವಾ? ಕಡಿಮೆ ಅಂದ್ರೂ ಒಂದು 3 ಬ್ಲೌಸ್ ನೀವು ವರ್ಕ್ ಹಾಕ್ಬೋದು. ಈಗ ನೀವು 500 ರುಪೀಸ್ ತೊಗೋತೀರಾ ಈ ಬ್ಲೌಸಿಗೆ ವರ್ಕಿಗೆ ಅಂತಂದರೆ, ನೀವು 3 ಬ್ಲೌಸ್ನ ಹಾಕಿದ್ರಿ ಅಂತಂದರೆ ನಿಮಗೆ ಎಷ್ಟು ಬಂತು ಅಮೌಂಟು? 1,500 ರೂಪಾಯಿ ಆಯಿತು ಅಲ್ವಾ? ಆದರೆ ಈ ಬ್ಲೌಸಿಗೆ ನಾನು ಸ್ಲೀವಲ್ಲಿ ಹೈಲೈಟ್ ಮಾಡಿರೋದ್ರಿಂದ ಇದಕ್ಕೆ 1000 ರುಪೀಸ್ ತೊಗೊಂಡಿದ್ದೀನಿ ಒಂದೊಂದು ಬ್ಲೌಸಿಗೆ ವರ್ಕ್ ಹಾಕಲಿಕ್ಕೆ. ಸ್ಟಿಚಿಂಗು ಮತ್ತು ಇದು ಬೇರೆಯೇ ಇರುತ್ತೆ ಚಾರ್ಜಸ್ಸು, ಆಯಿತಾ? ಸ್ಯಾರಿ ಕುಚ್ಚು ಪ್ರತಿಯೊಂದು ಹಾಕ್ಸಿದ್ರು ಇವರು. ಈ ಡಿಸೈನ್ಗೆ ನಾನು ಅಂದರೆ ಸ್ಲೀವಲ್ಲಿ ಹೆವಿ ಡಿಸೈನ್ ಇದೆ, ಹಾಗಾಗಿ ಇದಕ್ಕೆ 1000 ರೂಪಾಯಿ ತೊಗೊಂಡಿದ್ದೀನಿ. ಇದೇ ಥರ ಒಂದು ಸಿಂಪಲಾಗಿರುವಂಥ ಒಂದು ನೆಕ್ ಶೇಪ್ ಮಾಡಿ ನಾವು ಮಾಡಿಕೊಡ್ತೀವಿ ಅಂತಂದ್ರೂ ಕಡಿಮೆ ಅಂದರೂ 400 ರುಪೀಸ್ ನಾವು ಚಾರ್ಜ್ ಮಾಡ್ಕೋಬೋದು. ಯಾಕೆಂದರೆ ಬಿಗಿನರ್ಸ್ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರು ಮೇಡಮ್ ಇದಕ್ಕೆ ಚಾರ್ಜ್ ಎಷ್ಟು ತೊಗೋಬೋದು, ಎಷ್ಟು ನಾನು ಅಮೌಂಟ್ ಕೇಳಲಿ ಅವ್ರ ಹತ್ರ ಅಂತ ಅಂದ್ಬಿಟ್ಟು ಸುಮಾರು ಜನ ನನಗೆ ಮೆಸೇಜ್ ಹಾಕ್ತಾನೆ ಇರ್ತಾರೆ. ಹಾಗಾಗಿ ಈಗ ನಾವು ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಜಾಸ್ತಿ ಆ್ಯಡ್ ಮಾಡಿಲ್ಲ, ಕೆಲಸನೂ ಏನು ಅಂತ ಹೆವಿ ಇಲ್ಲ ಅಂದಾಗ ನಾವು ಕಡಿಮೆ ಚಾರ್ಜ್ನ ನಾವು ತೊಗೋಬೋದು. ಇದರಲ್ಲಿ ಥ್ರೆಡ್ ವರ್ಕಲ್ಲೇ ಆದ್ರೂ ಸ್ಲೀವಲ್ಲಿ ಹೈಲೈಟ್ ಮಾಡೋದನ್ನ ನಾನು 1000 ರುಪೀಸ್ ಚಾರ್ಜ್ ಮಾಡಿದ್ದೀನಿ. ಇದನ್ನು ಒಂದೇ ದಿನದಲ್ಲಿ ನಾನು 2 ಬ್ಲೌಸ್ನ ಕಂಪ್ಲೀಟ್ ಮಾಡಿದೆ. ನೀವೇ ಯೋಚನೆ ಮಾಡಿ, ಅಲ್ಲಿಗೆ ಒಂದು ದಿನಕ್ಕೆ ನನಗೆ 2000 ರೂಪಾಯಿ ಅಮೌಂಟ್ ಬಂತು ಅಲ್ವಾ. ಯಾಕಪ್ಪ ನಾನು ಇವತ್ತು ನಿಮಗೆ ಬಿಡಿಸಿ ಹೇಳ್ತಾ ಇದ್ದೀನಿ ಅಮೌಂಟ್ ಬಗ್ಗೆ ಅಂತ ಅಂದರೆ, ನಿಮಗೂ ಒಂದು ಐಡಿಯಾ ಬರಲಿ ಅಂತ ಅಂದ್ಬಿಟ್ಟು, ಓಕೆನಾ. ನೋಡಿ, ಆದರೆ ಈ ನಾನು ವರ್ಕ್ ಹಾಕುವಾಗ ಎಂಥ ಪ್ರಾಬ್ಲಮ್ ಆಯಿತು ಅಂದರೆ ಫ್ರೆಂಡ್ಸ್, ಇದು ಫಸ್ಟಿಗೆ ನನಗೆ ನೀಡ್ಲು ಕಟ್ಟಾಯಿತು. ಈ ವರ್ಕ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ್ಲೇ ನನಗೆ ನೀಡ್ಲು ಕಟ್ಟಾಯಿತು. ಏನಪ್ಪ ಅಂತಂದರೆ ನಾನು ಸ್ಪೀಡ್ ಇಟ್ಕೊಂಡು ಮಾಡ್ತಾಯಿದ್ದೆ, ಆ ಟೈಮಲ್ಲಿ ಸ್ವಲ್ಪ ಬೋರ್ಡಿಗೆ ಟಚ್ ಆಯಿತು ನೀಡ್ಲು. ಬೋರ್ಡಿಗೆ ಟಚ್ ಆದಮೇಲೆ ಅದನ್ನು ಸಿಕ್ಕಾಕೊಂಡ್ಬಿಟ್ಟಿತ್ತು ಬೋರ್ಡ್ಗೆ. ತೆಗೆದ ಮೇಲೆ ಮತ್ತೆ ಬಾಲ್ ಚೈನ್ ಮೇಲೇನೋ ಬಿತ್ತು ಅನಿಸುತ್ತೆ ನೀಡ್ಲು, ಹಾಗಾಗಿ ನೀಡ್ಲು ಕಟ್ಟಾಗ್ಬಿಡ್ತು. ನೋಡಿ, ಇಲ್ಲಿ ನಾನು ನೀಡ್ಲು ಎಕ್ಸ್ಚೇಂಜ್ ಮಾಡ್ತಾಯಿದ್ದೀನಿ, ಚೇಂಜ್ ಮಾಡ್ಕೋತಾ ಇದ್ದೀನಿ. ಯಾವತ್ತೂ ಅಷ್ಟೇ ಒಂದು ಗೀಟ್ ಥರ ಕೊಟ್ಟಿರ್ತಾರೆ ನೀಡ್ಲು, ಆ ಸೈಡು ನಿಮ್ಮ ಕಡೆಗೆ ಬರಬೇಕು, ನೈಸಾಗಿರುವಂಥ ಸೈಡು ಬ್ಯಾಕ್ ಹೋಗಬೇಕು, ಆಯಿತಾ. ಒಂದು ಸ್ಕ್ರೂ ಕೊಟ್ಟಿರ್ತಾರೆ, ಅದನ್ನು ನಾವು ತೆಗೆದ್ಬಿಟ್ಟು ಈ ರೀತಿ ನಿಮ್ಮ ಕಡೆಯಿಂದ ದಾರ ಹಾಕೋ ಥರ ನೀವು ನೀಡ್ಲನ್ನ ಫಿಟ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗಲಿ ಅಂತಲೇ ಇದನ್ನು ಕೂಡ ನಾನಿವತ್ತು ತೋರಿಸಿರುವಂಥದ್ದು. ಆಮೇಲೆ ತುಂಬಾ ಪ್ರಾಬ್ಲಮ್ ಆಯಿತು ಫ್ರೆಂಡ್ಸ್, ಮಿಷಿನು ಇದು ಹೆಂಗೆ ನೀಡ್ಲು ಕಟ್ಟಾಯಿತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಸರ್ತಿ ಕಟ್ಟಾಗಿದ್ದು ನನಗೆ ವರ್ಕ್ ಹಾಕ್ಲಿಕ್ಕೆ ಆಗ್ತಾಯಿರಲ್ಲ, ತುಂಬ ಸರ್ತಿ ಥ್ರೆಡ್ ಕಟ್ ಆಗ್ತಾನೇ ಇತ್ತು. ನಾನು ನೋಡಿ ಎಷ್ಟೆಲ್ಲ ಅದಕ್ಕೆ ಟ್ರೈ ಮಾಡ್ತಿದ್ದೆ ಅಂತಂದರೆ ನೀಡ್ಲುಗಳನ್ನ ಪದೇ ಪದೇ ಚೇಂಜ್ ಮಾಡ್ತಿದ್ದೆ, ಪಾಯಿಂಟ್ ಹೋಗ್ಬಿಡ್ತಾಯಿತ್ತು. ಮತ್ತು ಗಂಟು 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 ಗಂಟಾಗಿ ಕಟ್ಟಾಗ್ತಿತ್ತು ಥ್ರೆಡ್ಡು ಫುಲ್ಲು, ಒಂದು ಸ್ವಲ್ಪನೂ ಚೆನ್ನಾಗಿ ಬರ್ತಾಯಿರಲಿಲ್ಲ. ಇದೇ ಫಸ್ಟ್ ಬ್ಲೌಸು ಇವ್ರದ್ರಲ್ಲಿ ನಾನು ವರ್ಕ್ ಹಾಕಿದ್ದು. ಈ ಮೊದಲನೇ ಬ್ಲೌಸಿಗೆ ಈ ಥರ ಆಯಿತು. ಇವ್ರದ್ದು ಒಟ್ಟು ಒಂದು 3-4 ಬ್ಲೌಸ್ ಇತ್ತು ವರ್ಕ್ ಹಾಕಲಿಕ್ಕೆ. ವರ್ಕ್ ಹಾಕಿ ಸ್ಟಿಚ್ ಮಾಡಿ ಎಲ್ಲ ಕೊಡಬೇಕಿತ್ತು. ನಾರ್ಮಲ್ ಬ್ಲೌಸಸ್ ಕೂಡ ಒಂದೆರಡಿತ್ತು, ಅಂದರೆ ಪ್ಯಾಟ್ರನ್ ಬ್ಲೌಸಸ್ಸು. ಅದರಲ್ಲಿ ಇದೇ ಮೊದಲನೇ ಬ್ಲೌಸು ಈ ಥರ ಆಯಿತು. ಅವರಿಗೆ ಲಾಸ್ಟಿಗೆ ನಾನು ಕೊಡೋ ಟೈಮಿಗೆ ಬಟ್ಟೆ ಕೊಡೋಕ್ಕಾಗಲಿಲ್ಲ, ಅಂದ್ರೂ 2-3 ಡೇಸ್ ಲೇಟ್ ಆಯಿತು ಅವರಿಗೆ. ಅಂದರೆ ಮದುವೆ ಡೇಟು ಸ್ವಲ್ಪ ಬೇರೆ ಇದ್ದಿದ್ದರಿಂದ ಸರಿ ಆಯಿತು. ನೋಡಿ ಎಷ್ಟು ಸರ್ತಿ ಥ್ರೆಡ್ ಕಟ್ ಆಗ್ತಿದೆ ಅಂದರೆ, ಏನಪ್ಪ ಅಂದರೆ ನೋಡಿ, ನೀವು ಯಾರೆಲ್ಲ ಮಿಷಿನ್ನ ಯೂಸ್ ಮಾಡ್ತಾಯಿದ್ದೀರಲ್ವ ಅವರಿಗೆ ಹೇಳೋದೇನಪ್ಪ ಅಂದರೆ, ನೀವು ಸ್ಪೀಡನ್ನ ಕಡಿಮೆ ಇಟ್ಕೊಳ್ಳಿ ಮಿಷಿನು ಆದಷ್ಟು. ನಿನ್ನೆ ಕೂಡ ನಂಗೊಬ್ಬರು ಕಾಲ್ ಮಾಡಿದರು, ಮೇಡಮ್ ಮಿಷಿನು ತುಂಬಾ ಶಟಲ್ ಜಂಪ್ ಆಗುತ್ತೆ, ಯಾವಾಗಲೂ ನಂಬರ್ ಚೇಂಜ್ ಆಗಿಬಿಡುತ್ತೆ ಮಿಷಿನಲ್ಲಿ ಅಂತ ಅಂದ್ಬಿಟ್ಟು ಸ್ಪೀಡನ್ನ ಕಡಿಮೆ ಇಟ್ಕೊಳ್ಳಿ. ನೀವು ಸರ್ವೋ ಮೋಟ್ರು ಹಾಕಿದ್ದೀರಾ ಅಂತಂದರೆ ಮಿಷಿನ್ಗೆ ಬಂದುಬಿಟ್ಟು 120ಯಿಂದ 130 ಅಷ್ಟೇ ಇಟ್ಕೋಬೇಕು, ಜಾಸ್ತಿ ಇಟ್ಕೋಬೇಡಿ. ಮಾಮೂಲಿ ಮೋಟ್ರುಗಳಾದರೆ ಅದರಲ್ಲಿ 1000 ಮೇಲೇ ಹೋಗುತ್ತೆ, ಅಲ್ಲಿಗೆ 1200 1000 ಅಷ್ಟೇ ಬರುತ್ತೆ. ಸರ್ವೋ ಮೋಟ್ರಲ್ಲಿ ನೋಡಿ ನಿಮಗೆ 120 ಅಥವಾ 130 ಈ ಸ್ಪೀಡ್ನಲ್ಲಿ ಇಟ್ಕೊಂಡು ಮಾಡಿ ನೋಡಿ. ಎಷ್ಟು ಥ್ರೆಡ್ ಕಟ್ ಆಗ್ತಾಯಿದೆ ಅಂದರೆ ನಂಗೆ ಕೆಲಸನೇ ಮಾಡೋಕ್ಕೆ ಬೇಜಾರಾಗ್ಬಿಡ್ತು. ಆಮೇಲೆ ನಾನೇನು ಮಾಡಿದೆ ಅಂತಂದರೆ ಮೆಕ್ಯಾನಿಕ್ ಅವ್ರಿಗೆ ಫೋನ್ ಮಾಡಿದೆ ಲಾಸ್ಟಿಗೆ. ಈ ಬ್ಲೌಸ್ ನಾನೇ ಹೆಂಗೆಂಗೋ ಮಾಡಿ ಮಾಡಿಬಿಟ್ಟೆ, ಯಾಕಂದರೆ ಇದು ನೈಟ್ ಮಾಡ್ತಾಯಿದ್ದೀನಿ ನಾನು, ಇದು ವರ್ಕು ನೈಟ್ ಹಾಕ್ತಾಯಿದ್ದೆ.
ನೈಟಲ್ಲಿ ಅಷ್ಟೊತ್ತಲ್ಲಿ ನಾನು 9 ಗಂಟೆ ಮೇಲೆ ಕಾಲ್ ಮಾಡಿದ್ರೆ ಯಾವ ಮೆಕ್ಯಾನಿಕ್ ಕೂಡ ನಮಗೆ ಸಿಗಲ್ಲ. ಹಾಗಾಗಿ ನಾನೇನು ಮಾಡಿದೆ, ಸುಮಾರು ಒಂದು 4-5 ನೀಡ್ಲು ಕಟ್ಟಾಯಿತು, ಥ್ರೆಡ್ಡೆಲ್ಲ ಕಟ್ಟಾಗ್ತಾನೇ ಇತ್ತು. ಚೇಂಜ್ ಮಾಡಿ ಮಾಡಿ ಮಾಡ್ತಾನೇ ಇದ್ದೆ. ಥ್ರೆಡ್ ಕೋನ್ ಕೂಡ ಚೇಂಜ್ ಮಾಡಿದೆ, ಥ್ರೆಡ್ ಪ್ರಾಬ್ಲಮ್ ಆಗ್ತಿದೆಯೇನೋ ಅಂತ. ಒಂದು ಎರಡೆರಡು ಪೆಟಲ್ಸ್ಗೆಲ್ಲ ಕಟ್ಟಾಗ್ತಾಯಿತ್ತು ಲೀಫ್ಗಳು ಹಾಕುವಾಗ. ಆಮೇಲೆ ಏನಾಯಿತು ಅಂತಂದರೆ, ಮಾರನೇ ದಿನ ನಾನು ಇದನ್ನು ಮಾಡೋಕ್ಕಾಗಲೇ ಇಲ್ಲ. ಲಾಸ್ಟಿಗೆ ನಾನು ಮೆಕ್ಯಾನಿಕ್ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದರೆ ಅವರು ಕೂಡ ಬರಲಿಲ್ಲ. ಇಲ್ಲ, ನಾವು ಬೇರೆ ಕೆಲಸಕ್ಕೆ ಹೋಗಿದ್ದೀವಿ, ಈಗ ಬರೋಕ್ಕಾಗಲ್ಲ, ನಾವು ಇವಾಗ ಕಂಪ್ನಿಗೆ ಹೋಗ್ತಾಯಿದ್ದೀವಿ ಕೆಲಸಕ್ಕೆ ಅಂತ ಹೇಳಿದ್ರು ಅವರು. ಅಂದರೆ ಮೆಕ್ಯಾನಿಕ್ಗಳು ಅಷ್ಟೇ ಫ್ರೆಂಡ್ಸ್, ನಾವು ಹೇಳಿದ ಟೈಮಿಗೆ ಕರೆಕ್ಟಾಗಿ ನಮಗೂ ಕೂಡ ಸಿಗಲ್ಲ. ಅವಾಗೇನು ಮಾಡೋಕ್ಕಾಗಲ್ಲ. ಅಂದರೆ ಈ ಮದುವೆ ಬಟ್ಟೆಗಳು ತೊಗೊಂಡಾಗ ಅದೊಂದು ಭಯ ಇರುತ್ತೆ, ಏನಪ್ಪ ಮಾಡೋದು, ಅರ್ಜೆಂಟ್ ಕೊಡಬೇಕಲ್ವ ಅಂತ ಅಂದ್ಬಿಟ್ಟು. ನೋಡಿ ಇವಾಗ ಲೀಫ್ಗಳು ಜರಿ ಥ್ರೆಡ್ಡಲ್ಲಿ ಚೆನ್ನಾಗಿ ಬರ್ತಾಯಿದೆ, ಸಿಲ್ಕ್ ಥ್ರೆಡ್ಡಲ್ಲಿ ಫುಲ್ ಕಟ್ಟಾಗ್ತಾಯಿತ್ತು. ಫುಲ್ಲು ತಲೆ ಬಿಸಿಯಾಗಿತ್ತು. ಅಂದರೆ ಹೆಂಗೆ ಮಾಡಬೇಕಂತಲೇ ಅರ್ಥ ಆಗಿರಲಿಲ್ಲ ನನಗೆ. ಅಂತೂ ಇಂತೂ ವರ್ಕ್ ಅಂತೂ ಫಿನಿಷ್ ಮಾಡಿದೆ. ಇದನ್ನು ಬ್ಯಾಕ್ ಆಲ್ಮೋಸ್ಟ್ ನಾನು ರೆಡಿ ಮಾಡಿಬಿಟ್ಟಿದ್ದೆ, ಇನ್ನು ಸ್ಲೀವ್ ಅಷ್ಟೇ ಪೆಂಡಿಂಗ್ ಇತ್ತು. ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆ ರೇಟ್ ಹೆಂಗೆ ತೊಗೋಬೇಕು ಅಂತ ಹೇಳಿದ್ದೀನಿ, ಓಕೆನಾ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಹೈಪ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ, ಅದರಿಂದ ವೀಡಿಯೋಸು ಜಾಸ್ತಿ ಶೇರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, take care, bye bye, thank you.